ನಮಸ್ಕಾರ, ಬುಗಿನಕೆರೆ ಡೈರಿಗೆ ಸ್ವಾಗತ. ನಾನು ಧರಣೀಶ್ ಬುಗಿನಕೆರೆ. ಭಾರತೀಯ ಸೇನೆ ಪಾಕಿಸ್ತಾನದ ಲಾಹೋರ್, ಕರಾಚಿ, ಇಸ್ಲಾಮಾಬಾದ್ ಮತ್ತು ರಾವಲ್ಪಿಂಡಿ ಮೇಲೆ ದಾಳಿ ಮಾಡಿದೆ. ಇನ್ನೊಂದು ಕಡೆ ಪಾಕಿಸ್ತಾನ ಕೂಡ ಜಮ್ಮು ಕಾಶ್ಮೀರದ ಕೆಲವು ಪ್ರದೇಶಗಳಲ್ಲಿ ದಾಳಿ ಮಾಡುವಂತಹ ಪ್ರಯತ್ನ ಮಾಡಿದೆ. ಈ ಎಲ್ಲ ಬೆಳವಣಿಗೆಗಳ ನಡುವೆ ಇನ್ನೊಂದು ವಿಚಿತ್ರಕಾರಿ ಬೆಳವಣಿಗೆ ಆಗಿದೆ. ಅದೇನಪ್ಪಾ ಅಂತಂದ್ರೆ, ಪಾಕಿಸ್ತಾನದ ಪ್ರಧಾನಿ ಶಹಬಾಜ್ ಶರೀಫ್ ಅವರೇ ಪರಾರಿಯಾಗಿದ್ದಾರೆ ಅನ್ನುವಂತಹ ಒಂದು ಸುದ್ದಿ ಬರ್ತಾ ಇದೆ. ಅದರ ಬಗ್ಗೆ ಡೀಟೇಲ್ ಆಗಿ ಹೇಳ್ತೀನಿ. ಅದಕ್ಕೂ ಮೊದಲು ನೀವಿನ್ನೂ ಬುಗಿನಕೆರೆ ಡೈರಿಯನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಈಗ ಸಂಪೂರ್ಣವಾದ ವಿವರವನ್ನ ನಿಮ್ಮ ಮುಂದೆ ಇಡ್ತೀನಿ. ನಿನ್ನೆ ಭಾರತೀಯ ಸೇನೆ ಇದೇ ಮೊದಲ ಬಾರಿಗೆ ಇತಿಹಾಸದಲ್ಲಿ ಪಾಕಿಸ್ತಾನದ ರಾಜಧಾನಿ ಇಸ್ಲಾಮಾಬಾದ್ ಮೇಲೆ ದಾಳಿಯನ್ನ ಮಾಡಿತ್ತು. ಅದಲ್ಲದೆ ಲಾಹೋರ್, ರಾವಲ್ಪಿಂಡಿ ಮತ್ತು ಕರಾಚಿ ಮೇಲೆ ಕೂಡ ದಾಳಿ ಮಾಡಿತ್ತು. ಆದರೆ ಯಾವಾಗ ಭಾರತೀಯ ಸೇನೆ ಇಸ್ಲಾಮಾಬಾದ್ ಮೇಲೆ ದಾಳಿ ಮಾಡ್ತೋ, ಅದರಲ್ಲೂ ಪ್ರಧಾನಿ ನಿವಾಸದಿಂದ ಇಪ್ಪತ್ತು ಕಿಲೋಮೀಟರ್ ಅಂತರದಲ್ಲಿ ಒಂದು ಬಾಂಬ್ ಸ್ಫೋಟ ಆಗಿತ್ತು, ಆ ದಾಳಿ ಆಯಿತು. ಆಗ ಪಾಕಿಸ್ತಾನದ ಪ್ರಧಾನಿ ಶಹಬಾಜ್ ಶರೀಫ್ ಬೆಚ್ಚಿ ಬಿದ್ದಿದ್ದಾರೆ ಅನ್ನುವಂಥ ಮಾಹಿತಿಗಳು ಲಭ್ಯ ಆಗ್ತಿದ್ದಾವೆ. ಈಗ ಪ್ರಧಾನಿ ನಿವಾಸದಿಂದ ಶಹಬಾಜ್ ಶರೀಫ್ ಪರಾರಿಯಾಗಿದ್ದಾರೆ. ಅವರು ಸುರಕ್ಷಿತವಾಗಿರ್ಬೇಕು ಅನ್ನುವ ಕಾರಣಕ್ಕೋಸ್ಕರ ಬಂಕರ್ನಲ್ಲಿ ಅಡಗಿ ಕುಳಿತಿದ್ದಾರೆ ಅನ್ನುವಂಥ ಮಾಹಿತಿಗಳು ಲಭ್ಯ ಆಗ್ತಿದ್ದಾವೆ. ಇದು ಭಾರತೀಯ ಸೇನೆಯಿಂದ ಬರ್ತಿರುವಂತಹ ಮಾಹಿತಿ ಅಲ್ಲ, ಅಥವಾ ಭಾರತೀಯ ಮಾಧ್ಯಮಗಳ ಮಾಹಿತಿ ಕೂಡ ಅಲ್ಲ. ಇದು ವಿದೇಶಿ ಮಾಧ್ಯಮಗಳಿಂದ ಮತ್ತು ಪಾಕಿಸ್ತಾನದ ಮಾಧ್ಯಮಗಳಿಂದ ತಿಳಿದು ಬರ್ತಿರುವಂತಹ ಮಾಹಿತಿ. ಯಾಕೆ ಶಹಬಾಜ್ ಶರೀಫ್ ಬಂಕರ್ಗೆ ಹೋಗಿ ಅಡಗಿಕೊಳ್ತು ಅಂತಂದ್ರೆ, ಪಾಕಿಸ್ತಾನ ಸೇನೆಯಲ್ಲಿ ಇನ್ನೊಂದಷ್ಟು ಬೆಳವಣಿಗೆಗಳಾಗ್ತದೆ. ಒಂದ್ ಕಡೆ ಭಾರತ ಆಪರೇಷನ್ ಸಿಂಧೂರನ್ನ ಕಾರ್ಯಾಚರಣೆಯನ್ನ ಇನ್ನಷ್ಟು ತ್ವರಿತವಾಗಿ ಮತ್ತು ತೀವ್ರಗತಿಯಲ್ಲಿ ಮುಂದುವರಿಸಿದೆ. ಅದಲ್ಲದೆ ಪಾಕಿಸ್ತಾನದಲ್ಲಿ ಸೇನೆಯ ಮುಖ್ಯಸ್ಥರನ್ನ ಬದಲಿಸುವಂತ ಪ್ರಯತ್ನ ಆಗಿತ್ತು. ಆ ಆ ರೀತಿ ಪ್ರಯತ್ನ ಮಾಡಿದವರು ಬೇರಾರು ಅಲ್ಲ, ಇದೇ ಪಾಕಿಸ್ತಾನದ ಪ್ರಧಾನಿ ಶಹಬಾಜ್ ಶರೀಫ್. ಯುದ್ಧ ಕಾಲದಲ್ಲಿ ಶಸ್ತ್ರಾಭ್ಯಾಸ ಅನ್ನುವಂಥ ಮಾತುಗಳನ್ನ ನೀವೆಲ್ಲ ಕೇಳಿರ್ತೀರಿ. ಆದ್ರೆ ಶಹಬಾಜ್ ಶರೀಫ್ ಯುದ್ಧ ಕಾಲದಲ್ಲಿ ಸೇನಾ ನಾಯಕನನ್ನ ಬದಲಾವಣೆ ಮಾಡುವಂತಹ ಪ್ರಯತ್ನವನ್ನ ಮಾಡಿದ್ರು. ಅದು ಸ್ವಲ್ಪ ಮಟ್ಟಿಗೆ ಅಲ್ಲಿ ಡಿಸ್ಟರ್ಬ್ ಆಗಿತ್ತು, ಸೇನೆಯಲ್ಲಿ ಡಿಸ್ಟರ್ಬ್ ಆಗಿತ್ತು. ಬಹುಶಃ ಆ ಕಾರಣಕ್ಕೋಸ್ಕರ ಕೂಡ ಇನ್ನೂ ಸೇನೆ, ಪಾಕಿಸ್ತಾನ ಸೇನೆ ನಿರ್ದಿಷ್ಟವಾಗಿ ಇಂಥದೇ ದಾಳಿಯನ್ನ ಮಾಡಬೇಕು, ಹೀಗೆ ಮಾಡಬೇಕು, ಇಲ್ಲೇ ಮಾಡಬೇಕು ಅನ್ನುವ ರೀತಿಯಲ್ಲಿ ಕ್ರಮ ಕೈಗೊಳ್ಳಲಿಕ್ಕೆ ನಿರ್ಧರಿಸಲಿಕ್ಕೆ ಸಾಧ್ಯ ಆಗ್ತಿಲ್ವೇನೋ. ಅಂದ್ರೆ ಇದು ಆ ಒಳಗೊಳಗೆ ನಡೀತಿರುವಂತಹ ಒಂದು ಸಂಘರ್ಷ. ಬಾ ಅಲ್ಲಿ ಅಫ್ಕೋರ್ಸ್ ಪಾಕಿಸ್ತಾನದಲ್ಲಿ ಮೊದಲಿಂದನೂ ಪಾಕಿಸ್ತಾನ ಸರ್ಕಾರ ಮತ್ತು ಪಾಕಿಸ್ತಾನ ಸೇನೆಯ ನಡುವೆ ಆ ಥರದೊಂದು ಸಂಘರ್ಷ ಇದ್ದೇ ಇದೆ. ತಾನ್ ಮೇಲ ತಾನ್ ಮೇಲ ಅನ್ನುವಂತಹ ಸಂಘರ್ಷ ನಡೀತಾನೇ ಇದೆ. ಅದರ ಮುಂದುವರೆದ ಬಾಗಿ ಭಾಗವಾಗಿ ಈಗ ಯುದ್ಧ ಕಾಲದಲ್ಲೂ ಕೂಡ ಅದು ನಡೀತಾ ಇದೆ. ಅದರಿಂದಾಗಿ ಈ ಸೇನೆಯನ್ನು ನಂಬಿಕೊಂಡ್ರೆ ತನ್ನ ಪ್ರಾಣಕ್ಕೆ ಕುತ್ತು ಬರಬಹುದು ಎನ್ನುವಂತಹ ಭಯ ಪಾಕಿಸ್ತಾನದ ಪ್ರಧಾನಿ ಶಹಬಾಜ್ ಶರೀಫ್ ಅವ್ರಿಗೆ ಬಂದಿರ್ಬೋದು, ಅದರಿಂದಾಗಿ ಅವರು ಬಂಕರ್ಗೆ ಹೋಗಿರಬಹುದು ಅನ್ನುವಂಥ ಒಂದು ಲೆಕ್ಕಾಚಾರ ಇದೆ. ಇಲ್ಲಿ ನಾವು ಇನ್ನೊಂದು ಅಂಶವನ್ನ ಗಮನಿಸ್ಬೇಕೇನು ಅಂತಂದ್ರೆ, ಪಾಕಿಸ್ತಾನದಲ್ಲಿ ಪ್ರಧಾನಿಗಳು ಪರಾರಿ ಆಗ್ತಿರೋದು, ದೇಶ ಬಿಟ್ಟು ಓಡೋಗ್ತಿರೋದು ಇದು ಮೊದಲಲ್ಲ. ಪಾಕಿಸ್ತಾನದ ಮೊದಲ ಪ್ರ ಮಹಿಳಾ ಪ್ರಧಾನಿ ಬೆನ್ಜೀರ್ ಭುಟ್ಟೋ ಇಂದ ಹಿಡಿದು ಮೊನ್ಮೊನ್ನೆ ನವಾಜ್ ಶರೀಫ್ ಮತ್ತು ಇಮ್ರಾನ್ ಖಾನ್ ವರ್ಗೆ ಬಹಳಷ್ಟು ಪ್ರಧಾನಿಗಳು ಆಂತರಿಕ ಸಂಘರ್ಷದ ಕಾರಣಕ್ಕೆ ಅಲ್ಲಿಂದ ಪರಾರಿಯಾಗಿದ್ದಾರೆ, ದೇಶ ಬಿಟ್ಟು ಹೋಗಿದ್ದಾರೆ ಮತ್ತು ಅಲ್ಲಿಗೂ ಕೂಡ ಅಡಗಿ ಕುಳಿತಿದ್ದಂತಹ ನಿದರ್ಶನಗಳನ್ನ ನಾವು ಬಹಳ ಕಂಡಿದ್ದೇವೆ. ಈಗ ಯುದ್ಧದ ಸಂದರ್ಭದಲ್ಲಿ ಭಾರತೀಯ ಸೇನೆ ಪಾಕಿಸ್ತಾನವನ್ನ ಈಗ ನಾಲ್ಕು ಪ್ರಮುಖ ನಗರ, ಅಲ್ಲಿರೋದೇ ನಾಲ್ಕು ಪ್ರಮುಖ ನಗರಗಳು, ಲಾಹೋರ್, ಇಸ್ಲಾಮಾಬಾದ್, ರಾವಲ್ಪಿಂಡಿ, ಕರಾಚಿ. ಆ ನಾಲ್ಕು ನಗರಗಳನ್ನ ಮೇಲೆ ಬಾಂಬನ್ನ ನಿನ್ನೆ ದಾಳಿ ಮಾಡಿದೆ. ಮತ್ತೆ ಗಡಿನಲ್ಲಿ ಭಾರತ ತನ್ನ ಗಡಿನಲ್ಲಿ ಭದ್ರತೆಯನ್ನು ಹೆಚ್ಚಿಸಿಕೊಂಡಿದೆ ಮತ್ತು ಪಾಕಿಸ್ತಾನದ ಗಡಿಯಿಂದ ಏನಾದರೂ ಯಾವುದೇ ಯುದ್ಧ ವಿಮಾನಗಳು ಅಥವಾ ಸೈನಿಕರು ನುಸುಳುವ ಪ್ರಯತ್ನವನ್ನ ಮಾಡಿದ್ರೆ ಆ ಕ್ಷಣದಲ್ಲೇ ಹತ್ತಿಕ್ಕಬೇಕು ಅನ್ನುವ ಕಾರಣಕ್ಕೋಸ್ಕರ ಸರ್ವ ರೀತಿಯಲ್ಲೂ ಸನ್ನದ್ಧಗೊಂಡಿದೆ. ನಿನ್ನೆ ಪಾಕಿಸ್ತಾನದ ಯುದ್ಧ ವಿಮಾನಗಳು, ಐದು ಯುದ್ಧ ವಿಮಾನಗಳು ದಾಳಿ ಮಾಡುವಂತ ಪ್ರಯತ್ನವನ್ನ ಮಾಡಿದ್ವು. ಆ ಕ್ಷಣಕ್ಕೇನೆ ಅವುಗಳನ್ನ ನಾಶ ಮಾಡಿದೆ ಭಾರತೀಯ ಸೇನೆ. ಇಷ್ಟೆಲ್ಲ ಬೆಳವಣಿಗೆಗಳಾಗ್ತಿದ್ದಾವೆ. ಈ ಸಂದರ್ಭದಲ್ಲಿ ದಂಡನಾಯಕ ಆದಂಥವನು, ದೇಶ ಮುನ್ನಡೆಸುವಂಥವನು ಬ ಆತ ಏನ್ ಮಾಡ್ಬೇಕು ಅಂದ್ರೆ ಸೇನೆಗೆ, ಜ ಆಡಳಿತಕ್ಕೆ, ಸಾರ್ವಜನಿಕರಿಗೆ ಸ್ಥೈರ್ಯವನ್ನು ತುಂಬಿಕೊಡ್ಬೇಕು, ಧೈರ್ಯವನ್ನು ತುಂಬಿಕೊಡ್ಬೇಕು. ಆದ್ರೆ ಪಾಕಿಸ್ತಾನದ ಪ್ರಧಾನಿ ಶಹಬಾಜ್ ಶರೀಫ್ ಆ ಏನೋ ಹೇಡಿಯಂತೆ ಆ ಬಂಕರ್ನಲ್ಲಿ ಅಡಗಿ ಕುಳಿತಿದ್ದಾರೆ ಅನ್ನುವಂತ ಮಾಹಿತಿಗಳು ಲಭ್ಯ ಆಗ್ತಿದ್ದಾವೆ. ವೀಕ್ಷಕರೇ, ಕಡೆವರೆಗೂ ನೋಡಿ, ಇಲ್ಲಿ ಇನ್ನೊಂದು ವಿಷಯವನ್ನ ಬಹಳ ಗಂಭೀರವಾಗಿ, ಬಹಳ ಸೂಕ್ಷ್ಮವಾಗಿ ಗಮನಿಸಲೇಬೇಕು. ಅದೇನಪ್ಪಾ ಅಂತಂದ್ರೆ, ನೀವು ಯಾವ ರೀತಿಯಲ್ಲೂ ಕೂಡ, ಅದು ನೌಕಾಪಡೆ ವಿಷಯದಲ್ಲಿರ್ಬೋದು, ವಾಯುಪಡೆ ವಿಷಯದಲ್ಲಿರ್ಬೋದು, ಅಥವಾ ಭೂಸೇನೆ ವಿಷಯದಲ್ಲಿರ್ಬೋದು, ಭಾರತೀಯ ಸೇನೆ ಮತ್ತು ಪಾಕಿಸ್ತಾನದ ಸೇನೆಯನ್ನ ಹೋಲಿಕೆ ಮಾಡುವ ಸ್ಥಿತಿಯಲ್ಲೇ ಇಲ್ಲ. ಎಲ್ಲ ರೀತಿಯಲ್ಲೂ ಕೂಡ ಭಾರತೀಯ ಸೇನೆ ಸಮರ್ಥವಾಗಿದೆ, ಸದೃಢವಾಗಿದೆ. ಪಾಕಿಸ್ತಾನದ ಬಳಿ ಪರಮಾಣು ಅಸ್ತ್ರ ಇದೆ, ಆದ್ರೆ ಅದನ್ನ ಅಷ್ಟು ಸುಲಭಕ್ಕೆ ಬಳಸ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂದ್ರೆ ಪಾಕಿಸ್ತಾನ ಒಂದು ಪರಮಾಣು ಅಸ್ತ್ರವನ್ನ ಭಾರತದ ಮೇಲೆ ಪ್ರಯೋಗಿಸಿದ್ರೆ ಡೆಫಿನೆಟ್ಲಿ ಭಾರತ ಇಡೀ ಪಾಕಿಸ್ತಾನವನ್ನ ನಾಶ ಮಾಡುವಂತ ಸಾಮರ್ಥ್ಯವನ್ನು ಹೊಂದಿದೆ ಮತ್ತು ಮಾಡಬೇಕಾಗಂತ ಪರಿಸ್ಥಿತಿ ನಿರ್ಮಾಣ ಆಗ್ಬೋದು. ಇದಲ್ಲದೆ ಪಾಕಿಸ್ತಾನ ಈಗೇನು ಅಂತಾರಾಷ್ಟ್ರೀಯ ಸಮುದಾಯದಿಂದ ಗಳಿಸ್ತಿದೆಯಲ್ಲ ಬೆಂಬಲ, ಅದನ್ನ ಕಳೆದುಕೊಳ್ಬೇಕಾದಂತಹ ಬಹಳ ದೊಡ್ಡ ಅಪಾಯಕ್ಕೆ ಸಿಲುಕುತ್ತೆ. ಇದು ಕೂಡ ಅದು ಪರಮಾಣು ಅಸ್ತ್ರಕ್ಕೆ ಕೈ ಹಾಕ್ಲಿ ಕೈ ಹಾಕುವಂತ ಧೈರ್ಯ ಮಾಡಲಿಕ್ಕೆ ಕಷ್ಟ ಆಗುತ್ತೆ. ಉಳಿದಂತೆ ಅದು ನೌಕಾಪಡೆ ಮೂಲಕ ಯುದ್ಧ ಮಾಡೋಣ ಅಂತಾಗ್ಲಿ, ವಾಯುಪಡೆ ಮೂಲಕ ಅಥವಾ ಭೂಸೇನೆ ಇಟ್ಕೊಂಡು ಯುದ್ಧ ಮಾಡೋಣ ಅಂತ ಯಾವುದೇ ರೀತಿಯಲ್ಲಿ ದಾಳಿ ಮಾಡಕ್ಕೆ ಹೋದ್ರೂ ಕೂಡ ಭಾರತವನ್ನ ಎದುರಿಸಲಿಕ್ಕೆ ಪಾಕಿಸ್ತಾನ ಸಮರ್ಥವಾಗಿಲ್ಲ. ಈ ಪೆಹಲ್ಗಾಮ್ ಪ್ರಕರಣದಲ್ಲಿ ಪಾಕಿಸ್ತಾನ ಏನೋ ಮಾಡೋಕ್ ಹೋಗಿ ಏನೋ ಮಾಡ್ಕೊಂಡಂತಹ ಒಂದು ಸ್ಥಿತಿಯಲ್ಲಿ ಕಂಡು ಬರ್ತಾ ಇದೆ ಈಗ. ಯಾಕೆಂದ್ರೆ ನೋಡಿ, ಪೆಹಲ್ಗಾಮ ಪ್ರಕರಣ ಆಯ್ತು, ಅಫ್ಕೋರ್ಸ್ ಭಾರತ ಇದಕ್ಕೊಂದು ಪ್ರತೀಕಾರವನ್ನ ತೀರ್ಸ್ಕೊಳ್ಳೇಬೇಕಿತ್ತು, ಅದಕ್ಕೋಸ್ಕರ ಆಪರೇಷನ್ ಸಿಂಧೂರ್ ಅನ್ನುವಂಥ ಕಾರ್ಯಾಚರಣೆಯನ್ನ ಮಾಡ್ತು. ಇದಕ್ಕೆ ಪಾಕಿಸ್ತಾನದಿಂದ ಆಗಿದ್ದೇನು? ಪ್ರಚೋದನಕಾರಿ ಹೇಳಿಕೆಗಳನ್ನು ಕೊಟ್ಟಿರುವಲ್ಲಿಂದ, ಅದರಲ್ಲೂ ಮುಖ್ಯವಾಗಿ ಪಾಕಿಸ್ತಾನದ ಸಚಿವರು ಮತ್ತು ಸೇನಾ ಮುಖ್ಯಸ್ಥರು ಇಂತಹ ಪ್ರಚೋದನಕಾರಿ ಹೇಳಿಕೆಯನ್ನ ಮಾಡಿದರು. ಅದಲ್ಲದೆ ಪಾಕಿಸ್ತಾನ ಸೇನೆ ಭಾರತೀಯ ಗಡಿಯನ್ನ ಪ್ರವೇಶಿಸುವಂತಹ ಒಂದು ದುಸ್ಸಾಹಸಕ್ಕೆ ಕೈ ಹಾಕ್ತು. ಮತ್ತೆ ನಿನ್ನೆ ಜಮ್ಮು ಕಾಶ್ಮೀರದ ಮತ್ತು ಜಮ್ಮು ಕಾಶ್ಮೀರ, ಪಂಜಾಬ್ ಮತ್ತು ಗುಜರಾತ್ ಆ ಕರಾವಳಿ ಭಾಗ ಮತ್ತು ಆ ಗಡಿ ಭಾಗ ಇಷ್ಟು ಕಡೆ ಏನೋ ಹದಿನಾಲ್ಕು ಜಾಗಗಳನ್ನ ಗುರುತಿಸಿ ದಾಳಿ ಮಾಡುವಂತ ಪ್ರಯತ್ನವನ್ನು ಮಾಡ್ತು. ಇವೆಲ್ಲವೂ ಪಾಕಿಸ್ತಾನಕ್ಕೆ ಬೇಕಿಲ್ದಿರುವಂತಹ ಸಂಗತಿಗಳಾಗಿದ್ವು. ಏನೋ ಮಾಡಕ್ ಹೋಗಿ ಪಾ ಏನೋ ಭಾರತಕ್ಕೆ ಬುದ್ಧಿ ಕಲಿಸ್ತೀವಿ ಅಂತನೋ, ಅಥವಾ ಅಂತಾರಾಷ್ಟ್ರೀಯ ಸಮುದಾಯಕ್ಕೆ ನಾವೇನೋ ಬೇರೆ ಮೆಸೇಜ್ ಕೊಡ್ತೀವಿ ಅಂತನೋ, ಅಥವಾ ನಮಗೆ ಚೀನಾ, ಅಮೆರಿಕ ಮತ್ತಿತರರು ಬೆಂಬಲ ಕೊಡ್ತಿದ್ದಾರೆ, ನಾವು ಯುದ್ಧ ಗೆದ್ದೇ ಬಿಡ್ಬೋದು, ಮಾತು ಸಾಧನೆ ಮಾಡೇ ಬಿಡ್ಬೋದು ಅನ್ನುವ ಕಾರಣಕ್ಕೂ ಒಟ್ಟಿನಲ್ಲಿ ಇಂಥದೊಂದು ದುಸ್ಸಾಹಸಕ್ಕೆ ಪಾಕಿಸ್ತಾನ ಕೈ ಹಾಕಿತ್ತು. ಕೈ ಈಗ ಕೈ ಸುಟ್ಕೊಂಡಿದೆ. ಅದರಿಂದಾಗಿ ಕೂಡ ಪಾಕಿಸ್ತಾನದ ಪ್ರಧಾನಿ ಶೆಹಬಾಜ್ ಷರೀಫ್ ಆತಂಕಗೊಂಡಿರ್ಬೋದು, ಭಯಗೊಂಡಿರ್ಬೋದು. ಅದೇ ಕಾರಣಕ್ಕೆ ಬಂಕರ್ನಲ್ಲಿ ಅಡಗಿ ಕುಳಿತಿರ್ಬೋದು ಎನ್ನುವಂತಹ ಮಾಹಿತಿಗಳು ಲಭ್ಯ ಆಗ್ತಿದ್ದಾವೆ. ಸ್ನೇಹಿತರೆ, ನಾನು ಆಗ್ಲೇ ಹೇಳಿದೆ ಏನಂತ ಅಂದ್ರೆ, ಪಾಕಿಸ್ತಾನದಲ್ಲಿ ಈ ರೀತಿ ಪ್ರಧಾನಿಯಾದಂಥವ್ರು ಪರಾರಿಯಾಗೋದು, ಹೇಡಿಗಳ ರೀತಿ ಓಡೋಗೋದು ಹೊಸ ವಿಷಯ ಏನಲ್ಲ. ಈ ಸಂದರ್ಭದಲ್ಲಿ ಪಾಕಿಸ್ತಾನದ ಪ್ರಧಾನಿ ಪರಾರಿಯಾಗಿದ್ದರೆ ಅನ್ನೋ ಕಾರಣಕ್ಕೋಸ್ಕರ ಭಾರತ ಅತಿ ಉತ್ಸಾಹದಿಂದ ಏನು ಇರ್ಬೇಕಾ ಇರ್ಬಾರದು ಕೂಡ. ಎಲ್ಲಕ್ಕಿಂತ ಹೆಚ್ಚಾಗಿ ಹೀಗೆ ಇದು ಇದು ಒಂದು ಪಾಕಿಸ್ತಾನದ ಪ್ರಧಾನಿ ಪರಾರಿ ಆಗಿದಾರಲ್ಲ, ಇದು ಅಫ್ಕೋರ್ಸ್ ಭಾರತೀಯ ಸೇನೆಯ ಒಂದು ಹಂತದ ಜಯ. ಆಪರೇಷನ್ ಸಿಂಧೂರ್ ಮಾಡಿದಾಗ್ಲೇ ಭಾರತೀಯ ಸೇನೆಗೆ ಬಹಳ ದೊಡ್ಡ ಬೆಂಬಲ ದೇಶವಾಸಿಗಳಲ್ಲಿ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ವ್ಯಕ್ತ ಆಗಿತ್ತು. ಪಾಕಿಸ್ತಾನದ ಪ್ರಧಾನಿ ಹೆದರಿ ಓಡು ಹೋಗುವಂತಹ ಒಂದು ಪರಿಸ್ಥಿತಿ ನಿರ್ಮಿಸಿದೆ ಅಂತಂದ್ರೆ ಅದು ಕೂಡ ಭಾರತೀಯ ಸೇನೆಗೆ ಸಲ್ಲಬೇಕಾದಂತಹ ಮತ್ತೊಂದು ಹೆಗ್ಗಳಿಕೆ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಮುಗಿಸೋಕ್ ಮುನ್ನ ಮತ್ತೊಮ್ಮೆ ನಾನು ನಿಮಗೆ ಮನವಿ ಮಾಡ್ತಿದ್ದೀನಿ, ನೀವಿನ್ನೂ Bookanakere Diary ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. Thank you.